ಶೋಭಿತಾ, ನಿಮ್ಮ ಅಕ್ಕನ ಜೊತೆಗೆ ನೀನು ಹೋಗೋಕ್ಕಾಗಿಲ್ಲ ಮನೆಕ? ಹಾಂ, ತಾತನೆಲ್ಲ ಹೋದ್ರಲ್ಲ?
ಹ್ಞೂ ನಮ್ಮ ಶೋಭಿತಾ, ಹೋಗ್ಬೇಕಾಗಿತ್ತು ನೀನು. ಇವಾಗ ನಿಮ್ಮ ಭಾವನ್ ಬಂದವರೆಲ್ಲ ಎಲ್ಲ ನೋಡ್ಕೊಂತಾರೆ, ಹೋಗ್ಬೇಕಾಗಿತ್ತು ತಾತನ ಜೊತೆಗೆ ಸವಿತಾ ಜೊತೆಗೆಲ್ಲ.
ಇಲ್ಲ ಅಖಿಲಮ್ಮ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ಜಲ್ಜಾ, ನೀನಾದ್ರೂ ಮನೆಗೆ ಹೋಗಮ್ಮ. ಹಾಂ ಅಣ್ಣ, ಭದ್ರಣ್ಣ ಮನೆಗೆ ಹೋಗ್ರಣ್ಣ.
ಇಲ್ಲಮ್ಮ, ಹೋಗಲ್ಲ. ಈಗ ಹೋದ್ರು ಏನು ಅಲ್ಲಿ ನಿದ್ದೋಗಕ್ಕಾಗ್ತದೇನಮ್ಮ? ಹಾಂ, ಪ್ರಾಣ ಎಲ್ಲ ಇಲ್ಲೇ ಇರ್ತದೆ. ಏನು ಬೇಡ ಬಿಡಮ್ಮ.
ಇಲ್ಲ ಅಖಿಲಮ್ಮ, ನಾನು ಹೋಗಲ್ಲ. ನೀವು ಹೋಗ್ಬೇಕಾಗಿತ್ತಲ್ಲ. ಹಾಂ, ಹೋಗಿರೋಷ್ಟೊತ್ತು ಮಲ್ಕೊಂಡಿದ್ದು ಬರ್ಬೋದಾಗಿತ್ತಲ್ಲ.
ಅಯ್ಯೋ ಜಲ್ಜಮ್ಮ, ಎಂಥ ಮಾತು ಹೇಳ್ತೀಯ? ನಮ್ಮ ಮನೆ ಮಗು ಇಷ್ಟು ಕಷ್ಟದಾಗಿರುವಾಗ ನಮಗೆ ನಿದ್ದೆ ಬರ್ತದಾ? ಹಾಂ, ಎಂಥ ಮಾತು ಹೇಳ್ತೀಯಮ್ಮ ನೀನು? ಅವ್ನು ನಿನ್ನ ಮಗನಾದ್ರೇನು ನನ್ನ ಮಗನಾದ್ರೇನಮ್ಮ? ಯಾರ ಮಕ್ಕಳಾದ್ರೆ ಏನಂತೆ, ಅದು ನಮ್ಮನೆ ಮಗು.
ಅದಕ್ಕೆ ನೀವು ಅದು ಹೋಗಕತ್ತಾರಿಲ್ಲ ಮನೆಕ? ಇನ್ನು ಇಲ್ಲಿ ಏನು ಮಾಡ್ತೀರಾ? ಇಲ್ಲಿ ನಿದ್ದೆನೂ ಬರಲ್ಲ. ಇಲ್ಲ ಜಜ, ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ಅಂಕಲ್, ಊಟ ಏನಾದರೂ ಮಾಡ್ತೀರಾ?
ಯಾವ ಊಟನೂ ಬೇಡ ಬಿಡಪ್ಪ.
ಬಿಟ್ಬಿಟ್ಟು ಬಂದೇನಪ್ಪ ಅವ್ರನ್ನೆಲ್ಲ? ಹ್ಞೂನಮ್ಮ, ಬಿಟ್ಬಿಟ್ಟು ಬಂದೆ. ಅತ್ತೆ, ನೀವು ಹೋಗ್ಬೋದಾಗಿತ್ತಲ್ಲ. ಆಂಟಿ, ನೀವು ಹೋಗ್ಬೋದಾಗಿತ್ತಲ್ಲ ಮನೆಗೆ. ಅಮ್ಮ ಬನ್ನಿರಿ, ನಿಮ್ಮ ಓರ್ನು ಬಿಟ್ಬಿಟ್ಟು ಬರ್ತೀನಿ ನಾನು. ಅಂಕಲ್ ಇಲ್ಲಿ ಇರ್ತೀರಿ, ಆ, ಶೋಭಿತಾ ನೀವು ಆಂಟಿ ಅತ್ತೆ ಎಲ್ಲ ಮನೇಲಿ ಇರಿರಂತೆ. ಬೇಡ ಬಿಡಪ್ಪ, ಹ್ಞೂ ನಾವಿಲ್ಲೇ ಇರ್ತೀರಿ. ಇಲ್ಲಿ ಮನೆಗೆ ಹೋದ್ರು ನಿದ್ದೆ ಬರ್ತದಾ? ಹಲೋ, ಯಾರು?
ನಾವು ರೀ ಪೊಲೀಸ್ ಸ್ಟೇಷನಿಂದ ಮಾತಾಡ್ತಾ ಇರೋದು, ವಿಜಯ್ ಅವರ ಮಾತಾಡ್ತಾ ಇರೋದು.
ಹೌದು, ನಾನೇ ಮಾತಾಡ್ತಿರೋದು.
ಈ ವೈಟ್ ಕಲರ್ ಆಡಿ ಕಾರ್ ನಿಮ್ದೇನ್ರಿ?
ಹಾಂ ಹೌದು ಸರ್, ನಮ್ಮದೇ. ಯಾಕೆ ಸರ್?
ಒಂದು ಸ್ವಲ್ಪ ಸ್ಟೇಷನ್ ಹತ್ರ ಬರ್ತೀರಾ?
ಏನು ಸರ್ ವಿಷಯ?
ಒಂದು ಜಾಗ ಹೇಳ್ತೀನಿ, ಅಲ್ಲಿಗೆ ಬನ್ನಿ, ನಿಮ್ಮ ಕಾರ ಇಲ್ಲೇ ಇದೆ.
ಹಾಂ ಸರಿ ಸರ್, ಬಂದೆ. ಯಾರಪ್ಪ ವಿಜಯ್? ಯಾರು ನಮ್ಮ ಪರಿಚಯದವ್ರಮ್ಮ, ಆ, ಏನೋ ಒಂದು ಸ್ವಲ್ಪ ಮಾತಾಡಬೇಕು ಅಂದರು, ಹೋಗಿ ಬರ್ತೀನಮ್ಮ ನಾನು. ಹುಷಾರಾಗಿರಿ ಎಲ್ಲರೂ. ಹ್ಞೂ ಸರಿನಪ್ಪ, ಆಯಿತು.
ನಮ್ಗೆ ಯಾವುದೋ ಐತೆ ಹಣೆ ಬರ, ಮನೆಗೆ ಹೆಂಡತಿ ಮಕ್ಳನ್ನ ಬಿಟ್ಬಿಟ್ಟು ಇಲ್ಲಿ ಕಾಯೋದು. ಅಯ್ಯ, ಇವರೆಲ್ಲ ಹೇಳಿದ ಟೈಮ್ಗೆ ಬೇರೆ ಬರಲ್ಲ. ಯಾರಪ್ಪ ನೀನು?
ಸರ್, ನೀವು ಈ ಜಾಗ ಹೇಳಿ ಫೋನ್ ಮಾಡಿದ್ರಲ್ಲ ವಿಜಯ್ ಅಂತ, ನಾನೇ ಸರ್.
ಈ ಕಾರ್ ನಿಮ್ದೇನೇನಪ್ಪ?
ಹೌದು ಸರ್, ನಮ್ಮದೇ ಈ ಕಾರು. ಇದು ಧನುದಲ್ಲ ಬೈಕು? ಹಾಂ, ನಮ್ಮ ಕಾರ್ಗೂ ಧನು ಬೈಕು ಏನಿದು?
ಏನಪ್ಪ, ಏನೋ ಆಲೋಚನೆ ಮಾಡ್ತಾ ಇದೀಯಾ?
ಸರ್ ಹೇಳಿ ಸರ್.
ನಾನೇನು ಹೇಳಪ್ಪ, ನಾನೇನು ಹೇಳಿ? ನೋಡು, ಆ ಗಾಡಿಗೆ ಗೊತ್ತಿದೆ ಇದು ನಿಮ್ಮದು ಕಾರು. ಈ ಕಾರಲ್ಲಿ ಯಾರಿದ್ರು ಏನೋ ಒಬ್ಬರೂ ಇಲ್ಲ. ಆಕ್ಸಿಡೆಂಟ್ ಆಗ್ತಾನೆ ಎಲ್ಲರೂ ಎಸ್ಕೇಪ್ ಆಗ್ಬಿಟ್ಟವ್ರೆ. ಆಮೇಲೆ ಲೀಸ್ಟ್ ನೋಡಿದ್ರೆ ನಿಮ್ಮ ಹೆಸರಿತ್ತು, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ದು. ಅವ್ರೇನಾದರೂ ಕಂಪ್ಲೇಂಟ್ ಕೊಟ್ಟರೆ ಈ ಕಾರಲ್ಲಿ ಯಾರಿದ್ರು ಅವರು ಕಂಬಿ ಎಣಿಸ್ಬೇಕಾತೈತಪ್ಪ. ಯಾರಿದ್ರು ಈ ಕಾರಲ್ಲಿ? ಹಾಂ, ನೀನೇನಾದರೂ ಇದ್ದ? ನೀನೇ ಇರ್ತೀಯ ಬಿಡು, ನಿಮ್ಮದೇ ತಾನೇ ಕಾರು.
ಸರ್, ನಾನು ಇರಲಿಲ್ಲ ಸರ್. ನನ್ನ ಫ್ರೆಂಡ್ ಒಬ್ಬ ನನಗೆ ಕಾರ್ ಬೇಕು, ಹೊರಗಡೆ ಹೋಗ್ಬಿಟ್ಟು ಬರಬೇಕು ಅಂತ ಹೇಳ್ಬಿಟ್ಟು ತೊಗೊಂಬಂದ ಕಾರು. ಅವ್ನು ವಿಚಾರಿಸ್ತೀನಿ ಸರ್, ಎಲ್ಲಿದ್ದಾನೋ ಏನೋ, ಫೋನ್ ಮಾಡಿ ಕರೆಸ್ತೀನಿ ನಾನು.
ಬೇಗ ಕರ್ಸಪ್ಪ. ಈ ಗಾಡಿ ಹುಡುಗನ್ ಗಾಡಿ ಓಡಿಸ್ತಾ ಇದ್ನಲ್ಲ, ಆ ಹುಡುಗನ್ಗೆ ಅದೇನು ಎರಡು ಕಾಲು ಇದೆಯೋ ಹೊರ್ಟೋಗಿದ್ಯೋ ಆ ಥರ ಇದು ಮಾಡಿದಾರಪ್ಪ ಪಾಪ. ಯಾರಾದ್ರೆ ಏನಂತೆ?
ಕಾಲ ಇಲ್ಲ ಅನ್ಕೊಂತೀನಿ ಆ ಹುಡುಗನಿಗೆ, ಎರಡು ಕಾಲುನು. ನಾನೇ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸ್ದೆ. ಅದೇನು ಟ್ರೀಟ್ಮೆಂಟ್ ಕೊಟ್ಟರೋ ಇಲ್ಲ ಒಂದು ಗೊತ್ತಿಲ್ಲ. ನೀನು ಫಸ್ಟ್ ಅದ್ಯಾರೋ ಖರ್ಚಪ್ಪ.
ನನ್ನ ಫ್ರೆಂಡ್ ಸರ್ ತೊಗೊಂಡೋಗಿದ್ದಿದ್ದು ಕಾರು, ಅವ್ನು ಬೇಕು ಅಂತಂದ, ತೊಗೊಂಡೋದ ಸರ್. ಅದು ಇಲ್ಲಿಗೆ ಬರ್ತಾರೆ, ಆ್ಯಕ್ಚುಲಿ ನಾವಿರೋದು ಬ್ಯಾಂಗ್ಳೂರು ಸರ್. ಅವ್ರು ಈ ಕಡೆ ಬರ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಏನಪ್ಪ ಯಾರೋ ಬಂದು ಕೇಳ್ತಾರೆ, ಸಿಕ್ ಸಿಕ್ತವ್ರಿಗೆಲ್ಲ ಕಾರ್ಗಳು ಕೊಡ್ತೀರಾ, ತಿರ್ಗಿ ನೋಡಿದ್ರೆ ನಾವು ಹಾಕೊಂಬಂದಿಲ್ಲ ಸರ್ ಹಂಗೆ ಹಿಂಗೆ ಅಂತ ನೆಪಗಳು ಹೇಳ್ತೀರಾ. ಏ, ದಿನಾ ಇದೆ ತಲೆನೋವಪ್ಪ, ಈ ಶ್ರೀಮಂತ್ರ ಕಥೆನೇ ಹಿಂಗೆ. ಸರಿನಪ್ಪ, ಸ್ಟೇಷನ್ ಹತ್ರ ಬಿಟ್ಟಿರ್ತೀನಿ ಕಾರು ಬೈಕೆಲ್ಲನೂ, ತಗೊಂಡೋಗ್ರಿ ಬೆಳಗ್ಗೆ ಬಂದು. ಅದೇನೈತೆ ಅದೆಲ್ಲ ಕ್ಲಿಯರ್ ಮಾಡಿಬಿಟ್ಟು.
ಹಾಂ ಸರಿ ಸರ್.
ಚೆನ್ನಾಗಿ ಕುಡಿಯೋದು, ನಮ್ಮನ್ನು ಇಷ್ಟೊತ್ತಿನಾಗ ಹಾಕೊಂಡು ಸಾಯಿಸೋದು. ಸಂಪಾದನೆ ಮಾಡಿರೋ ದುಡ್ಡು ಖರ್ಚು ಮಾಡೋಕ್ಕೆ ನಾನಾ ದಾರಿಗಳು, ನಮ್ಮಂಥವ್ರಿಗೆ ಯಾವುದೂ ಇಲ್ಲ ದುಡ್ಡು. ಈ ಶ್ರೀಮಂತರ ಸವಾಸಗಳೇ ಹಿಂಗೆ. ನಾವು ಸಾಯ್ಬೇಕು ಹೆಂಡತಿ ಮಕ್ಕಳನ್ನ ಬಿಟ್ಟು ರೋಡ್ಗಳಿಗೆ, ಎಷ್ಟೊತ್ನಾಗಂದ್ರೆ ಅಷ್ಟೊತ್ನಾಗೆ.
ದೇವ್ರು ಯಾವಾಗಲೂ ನನಗೆ ಕಷ್ಟ ಕೊಡ್ತಾನೆ ಯಾಕೆ? ಈ ಕಡೆ ಧನುನಂತ ಬಿಟ್ಕೊಡ್ಲ, ಈ ಕಡೆ ಅಜಯ್ನಂತ ಬಿಟ್ಕೊಡ್ಲ. ನನಗಂತೂ ಈ ಜೀವನ ಸಾಕಾಗ್ಬಿಟ್ಟೈತೆ. ಏನು ಮಾಡೋದು, ಈ ಅಜಯ್ ಮಾಡೋ ಕೆಲಸಕ್ಕೆ ನಾನು ಅನುಭವಿಸ್ಬೇಕು.
ರೀ ಹೋಗ್ರಿ, ಅಲ್ಯಾಕೆ ಸುಮ್ಮನೆ ನಿಂತ್ಕೊಂಡಿದ್ದೀರಾ? ತಿರುಗಿ ಯಾವುದಾದ್ರು ಕಾರ್ ಬಂದು ಗುದ್ದಾತು, ಅದೊಂದು ಹಣೆ ಬರ. ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ, ಇನ್ನು ನಿಮ್ಮನ್ನ ಕಾತ್ಕೊಂಡು ಎಲ್ಲಿ ಕೂತ್ಕೊಳ್ಳಿ ನಾನು? ಹೋಗ್ರಿ.
ಸರಿ ಸರಿ ಆಯಿತು.
ತಿರುಗಿ ಅಲ್ಲೇ ನಿಂತಿದ್ದೀರಲ್ಲ, ಹೋಗ್ರಿ. ಯಾವ್ದನ ಗಾಡಿ ಬಂದು ಗುದ್ದಾತು. ಬಂದ್ಬಿಡ್ತಾರೆ ನಮ್ಮ ಪ್ರಾಣಗಳು ತಿನ್ನಕ್ಕೆ.
ವಿಜಯ್, ಏನಪ್ಪ ವಿಜಯ್, ವಿಜಯ್, ವಿಜಯ್.
ಹಾಂ ಅಂಕಲ್, ಅಂಕಲ್ ಹೇಳಿ ಅಂಕಲ್.
ಅದೇ ಆಕ್ಸಿಡೆಂಟ್ ಆಗಿತ್ತು, ಆ, ಹೋಗಿ ಪೊಲೀಸ್ ಸ್ಟೇಷನ್ಗೆ ಏನಾಯಿತು ಅಂತ ಕೇಳ್ಕೊಂಬರ್ಬೇಕಾಗಿತ್ತಲ್ಲಪ್ಪ. ಯಾರೋ ಏನು ಅಂತ ವಿಚಾರಿಸ್ಬೇಕಾಗಿತ್ತು. ಹಾಂ, ಅವ್ರನ್ನೇನು ಸುಮ್ಮನೆ ಬಿಡೋಕ್ಕಾತೈತಾ? ಕೋರ್ಟ್ಗೆ ಅಲ್ಲಿನಪ್ಪ, ಅಲಿಬೇಕು ಅವರು. ಒಂದು ಅಷ್ಟೇ ಇಷ್ಟು ದುಡ್ಡನ್ನು ಕಿತ್ಕೊಬೇಕು ನಾವು.
ಅದೆಲ್ಲ ನಾನು ನೋಡ್ಕೊತೀನಿ ಬಿಡಿ ಅಂಕಲ್, ನೋಡ್ಕೊತೀನಿ ನಾನು. ಅವ್ರನ್ನೇನು ಸುಮ್ಮನೆ ಬಿಡೋಕ್ಕಾಗುತ್ತಾ ಅಂಕಲ್? ಹೋಗಿ ಕಂಪ್ಲೇಂಟ್ ಕೊಟ್ಟು ಅಲ್ಸ್ಬೇಕು ಅವ್ರ ಕೋರ್ಟ್ಗೆ. ಇನ್ನೊಂದು ಸರಿ ಇಂಥ ತಪ್ಪು ಮಾಡಬಾರ್ದು. ನೀವೇನು ರಿಸ್ಕ್ ತೊಗೊಂಬೇಡಿ ಅಂಕಲ್, ಆರಾಮಾಗಿರಿ, ನಾನು ಅದೆಲ್ಲ ನೋಡ್ಕೊತೀನಿ.
ಹ್ಞೂ ಸರಿನಪ್ಪ, ಅಲ್ಲೇ ಬೆಡ್ಡುಗಳು ಖಾಲಿ ಅವಂತೆ, ರೂಮ್ ಚೆನ್ನಾಗೈತೆ ಅಂತೆ, ಅಲ್ಲೇ ಮಲ್ಕೊಳ್ರಿ ಅಂತಂದ್ರು ಡಾಕ್ಟ್ರು. ಹೋಗಿ ಅಲ್ಲಿ ಮಲ್ಕೊಂತೀರಪ್ಪ ನಾವು.
ಹಾಂ ಸರಿ ಅಂಕಲ್, ಹೋಗಿ ಮಲ್ಕೋಗಿ.
ನೀನು ಬಾಪ.
ಬರ್ತೀನಿ ನಡೀರಿ ಅಂಕಲ್, ಬರ್ತೀನಿ. ವಿಜಯ್, ಯಾಕಪ್ಪ ಎಲ್ಲ ಹೊರಗಡೆ ಹೋಗಿ ಬರ್ತೀನಮ್ಮ ಅಂತ ಹೋದೆ, ಬಂದ್ಬಿಟ್ಟು ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ಯಾ? ಯಾಕೋ ಏನಾಯಿತು? ಯಾಕೂ ಇಲ್ಲಮ್ಮ, ಸುಮ್ಮನೆ ಕೂತ್ಕೊಂಡೆ. ನನ್ನ ಮಗನ ವಿಷಯ ನನಗೆ ಗೊತ್ತಿಲ್ಲ. ಹಾಂ ಏನಾಯ್ತಪ್ಪ? ನನ್ನ ಹತ್ರ ಯಾಕೋ ಮುಚ್ಚುಮರೆ ಮಾಡ್ತಾಯಿದ್ಯಾ? ಏನಾಯ್ತು ಅಂತೇಳು. ಏನೂ ಇಲ್ಲಮ್ಮ, ಏನೂ ಆಗಿಲ್ಲ. ನಿದ್ದೆ ಮಾಡಿಲ್ಲಲ್ಲ, ಇಷ್ಟೊತ್ತಿಗೆಲ್ಲ ಮನೇಲಿ ಮಲ್ಕೊತಾ ಇದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ತಲೆ ನೋಯ್ತಾಯಿತ್ತು ಅದಕ್ಕೆ. ಇಲ್ಲ ಇಲ್ಲ, ನಾನು ನಂಬಲ್ಲ, ಈ ಮಾತಂತೂ ನಂಬೋದೇ ಇಲ್ಲ. ಮನೆಯೊಳಗೆ ಎಷ್ಟೊತ್ತು ಎದ್ದಿರ್ತಾ ಇದ್ದೆ, ಲ್ಯಾಪ್ಟಾಪ್ ಮುಂದೆ ಒಂದು ಗಂಟೆ ಎರಡು ಗಂಟೆವರೆಗೂ. ಆವಾಗ ಇಷ್ಟೊಂದು ಡಲ್ ಆಗಿಲ್ಲ, ಇವಾಗ ಎಂಥದ್ದು? ಹಾಂ ಏನಾಯ್ತು ಅಂತ ಹೇಳಪ್ಪ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಹ್ಞೂ ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಒಂದು ಲೈಕ್ ಕೊಡಿ ಪ್ಲೀಸ್, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ದಯವಿಟ್ಟು ಲೈಕ್ ಕೊಡಿ.
ಮಾತಾಡಪ್ಪ, ಯಾಕಪ್ಪ? ಅಮ್ಮ, ಏನು ಮಾತಾಡಲಿ ಅಮ್ಮ ನಾನು? ಧನುಗೆ ಆಕ್ಸಿಡೆಂಟ್ ಮಾಡಿರೋದು ಅಜಯ್ ಅಮ್ಮ. ಏನು ಹೇಳ್ತಾ ಇದೆಯಾ ವಿಜಯ್? ಆವಾಗಲೇ ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲಮ್ಮ, ನನ್ನ ಫ್ರೆಂಡ್ ಅಲ್ಲಮ್ಮ ಕಾಲ್ ಮಾಡಿದ್ದಿದ್ದು, ಪೊಲೀಸರು ಕಾಲ್ ಮಾಡಿದ್ದಿದ್ದು. ಅಲ್ಲಿ ಹೋಗಿ ನೋಡಿದ್ರೆ ನಮ್ಮದೇ ಕಾರಮ್ಮ. ಏನಮ್ಮ ಮಾಡೋದು? ಯಾಕಮ್ಮ ದೇವ್ರು ಯಾವಾಗಲೂ ನನಗೆ ಈ ಶಿಕ್ಷೆ ಕೊಡ್ತಾನೆ? ಈ ಕಡೆ ಅಜಯ್ನಂತ ನೋಡ್ಲ, ಈ ಕಡೆ ಧನು ಅಂತ ನೋಡ್ಲ, ಇಬ್ಬರು ನನ್ನ ತಮ್ಮದಿರಮ್ಮ, ಯಾರನ್ನ ಬಿಟ್ಕೊಡ್ಲಿ ಅಮ್ಮ? ಮನ್ಸಿಗೆ ತುಂಬ ನೋವಾತೈತಮ್ಮ. ವಿಜಯ್, ಭದ್ರಪ್ಪನಿಗೆ ಏನೋ ವಿಷಯ ಗೊತ್ತಾದರೆ ಸುಮ್ಮನೆ ಬಿಡ್ತಾನ? ಹಾಂ
ವಿಜಯಪ್ಪ, ಅದೇನೋ ನಿದ್ದೆನೇ ಬರ್ತಾ ಇಲ್ಲಪ್ಪ ನಂಗೆ. ಅವ್ನು ಯಾರೋ ಆಕ್ಸಿಡೆಂಟ್ ಮಾಡ್ದೋ ಅವ್ನ ನಂಗೆ ನೋಡ್ಬೇಕಲ್ಲಪ್ಪ ನಾನು. ಹಾಂ, ನೋಡ್ಬೇಕಲ್ಲ, ಏನಾದರೂ ಮಾಡಿ ಅವನ್ನ ಹಿಡಿಬೇಕು ನೋಡಪ್ಪ. ಅವನ್ಕ ಐದಾರು ವರ್ಷ ಕೋರ್ಟ್ ಕಲಿಬೇಕು, ನಮ್ಗೊಂದಷ್ಟು ದುಡ್ಡು ಕಟ್ಕೊಡ್ಬೇಕು, ಹಂಗೆ ಮಾಡಬೇಕಪ್ಪ ವಿಜಯಪ್ಪ.
ಅಂಕಲ್, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡಿ ಆಯಿತಾ? ಪೊಲೀಸರು ಅವ್ರನ್ನ ಸ್ಟೇಷನ್ ಕರ್ಕೊಂಬಂದಾಗ ನಾನು ಫೋನ್ ಮಾಡ್ತೀನಿ ನಿಮಗೆ, ಅವಾಗ ಬನ್ನಿ ನೀವು.
ಹ್ಞೂ ಸರಿನಪ್ಪ, ಆಯಿತು. ಇವಾಗ ಏನಪ್ಪ ಆಪ್ರೇಷನ್ ಕಾಲ್ ಬೆಳಗ್ಗೆ ಮಾಡ್ತಾರಂತ ಏನು?
ಹೌದು ಅಂಕಲ್, ಬೆಳಗ್ಗೆ ಮಾಡ್ತಾರಂತೆ. ಇವಾಗೇನು ಪೇಯ್ನು ಕಡಿಮೆ ಆಗೋಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದಾರಂತೆ, ಬೆಳಗ್ಗೆ ಮಾಡ್ತಾರಂತೆ ಅಂಕಲ್.
ಮನೆಗೆ ಹೋಗಿ ಒಂದಷ್ಟು ದುಡ್ಡು ಎತ್ಕೊಂಡ್ ಬಂದ್ಬಿಡ್ಲೇನಪ್ಪ?
ಬೇಡ ಅಂಕಲ್, ಬೇಡ ಬೇಡ, ದುಡ್ಡಿನ ಅವಶ್ಯಕತೆ ಇವಾಗ ಏನಿಲ್ಲ. ನಾನು ಆವಾಗಲೇ ಎಲ್ಲ ಸೆಟ್ಲ್ ಮಾಡಿಬಿಟ್ಟಿದ್ದೀನಿ, ಇನ್ನೇನು ಇಲ್ಲ. ಧನುನ್ ಕರ್ಕೊಂಡು ಹೋಗೋದಷ್ಟೇ ನಾವು. ನಾಳೆ ಆಪ್ರೇಷನ್ ಆದರೆ ಇನ್ನೊಂದು ಎರಡು ದಿವಸ ಇಲ್ಲೇ ಇರಬೇಕಂತೆ, ಆಮೇಲೆ ಕರ್ಕೊಂಡು ಹೋಗೋಣ.
ಸರಿನಪ್ಪ. ಅವನು ಆಕ್ಸಿಡೆಂಟ್ ಮಾಡಿರೋನು ನನ್ನ ಕೈಗೆ ಏನಾನ ಸಿಕ್ಕಬೇಕಪ್ಪ ಅವನು, ಅವನಿಗೆ ಗಾಚಾರನೇ ಬಿಡಿಸ್ಬಿಡ್ತೀನಿ. ಅವನ್ನಂತೂ ನಾನು ಸುಮ್ಮನೆ ಬಿಡಲ್ಲ.
ಹಾಂ ಸರಿ ಅಂಕಲ್, ಆಯಿತು. ಅಮ್ಮ, ನೀವೇ ಹಿಂಗೆ ಸೈಲೆಂಟ್ ಆಗಿಬಿಟ್ರೆ ನಾನೇನಮ್ಮ ಮಾಡೋದು? ಏನು ಮಾಡಬೇಕು? ನನಗೇನು ದಿಕ್ಕೇ ತೋರಿಸ್ತಾ ಇಲ್ಲಪ್ಪ, ಏನು ಮಾಡೋದಪ್ಪ? ಇಲ್ಲಪ್ಪ, ಅವ್ನ ಬುದ್ಧಿ ಸರಿ ಇಲ್ಲ ಅಂತ ಗೊತ್ತಿತ್ತು, ನೀನು ಯಾಕಪ್ಪ ಅವ್ನ ಕಾರ್ ಕೊಟ್ಟಿದ್ದು? ಇಲ್ಲಮ್ಮ, ಕೆಲಸ ಎಲ್ಲ ಮುಗಿಸ್ಕೊಂಡು ಸುಮ್ಮನೆ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳ್ದಮ್ಮ. ಈ ಕಡೆಗೆ ಬರ್ತಾನೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲಮ್ಮ. ಎಲ್ಲೋ ಹೊರಗಡೆ ಸುತ್ತಾಡಕ್ಕೆ ಹೋಗ್ತಾವನೆ ಅಂತ ಅಂದ್ಕೊಂಡಿದ್ದೆ. ಮುಂಚೆಯಿಂದ ಗೊತ್ತಲ್ಲಪ್ಪ ಅವ್ನ ಫ್ರೆಂಡ್ಸು ಸರಿ ಇಲ್ಲ ಅಂತ. ಹಾಂ, ಅದೇನು ಕುಡ್ದಿದ್ರೋ ಏನೋ, ಏನು ಕತೆನೋ, ಯಾಕೆ ಅಜಯ್ ಹಿಂಗೆಲ್ಲ ಮಾಡ್ತಾನೆ? ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು ನಮ್ಮ ತಲೆ ಮೇಲೆ ತಂದಿಕ್ತಾನಲ್ಲ. ಅಲ್ಲ, ಇವಾಗ ಈ ಭದ್ರಪ್ಪನ ಗೊತ್ತಾದರೆ ಅಪ್ಪನ ಕಂಟ್ರೋಲ್ ಮಾಡೋದಾದ್ರೆ ಹೆಂಗಪ್ಪ? ಏನೋ ಇವಾಗ ಸರೋಗೋನೆ. ಹಾಂ, ಅದೇ ಅಮ್ಮ, ನಂಗೂ ದಿಕ್ಕೇ ತೋರಿಸ್ತಾ ಇಲ್ಲ ಏನು ಮಾಡಬೇಕು ಅಂತ. ಏನೋ ಒಂದು ಮಾಡಪ್ಪ, ಅಜಯ್ ಅಂತ ಮಾತ್ರ ಗೊತ್ತಾಗ್ಬಾರ್ದಪ್ಪ, ಇನ್ನೇನು ಇಲ್ಲಪ್ಪ. ಬಾಯಿಗೆ ಬಂದಾಗ ಮಾತಾಡ್ತಾನಪ್ಪ, ಅಪ್ಪನ ಬಾಯಿಗೆ ಬಾಯಿ ಕೊಟ್ಟು ಗೆಲ್ಲೋರು ಯಾರವ್ರೆ. ನಾನೇನೋ ಮಾಡ್ತೀನಿ ಬಿಡಮ್ಮ.